ಅಂತದ್ದು. ಇನ್ನು ಪದ್ಮಲತಾ ಈ ಕೇಸ್ ತನಿಖೆ ಏನಿದೆಯಲ್ಲ, ನಿಜಕ್ಕೂ ಕೂಡ ಗಮನಾರ್ಹ ಆಗಿರುವಂಥದ್ದು. ಈ ಒಂದು ಕೇಸ್ಗೆ ಒಂದಿಷ್ಟು ನ್ಯಾಯ ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರ ಸಹೋದರಿ ಬಂದು ಒಂದಿಷ್ಟು SIT ಅಧಿಕಾರಿಗಳಿಗೆ ದೂರನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ರು. ನೋಡಿ, SIT ತನಿಖೆ ಏನಿದೆ, ಪದ್ಮಲತಾ ಕೇಸ್ ತನಿಖೆ ಏನಿದೆ, SIT ತನಿಖೆ ನಡೀತಿರುವಾಗಲೇ ತೆರೆದುಕೊಳ್ತಾ ಇದೆ ಹೊಸ ಪ್ರಕರಣಗಳು. ಸೊ ಕೇರಳ ಮೂಲದ ವ್ಯಕ್ತಿಯ ದೂರಿನ ಬೆನ್ನಲ್ಲೇ ಟಿ ಜಯಂತ್ ದೂರನ್ನ ಕೊಡ್ತಾರೆ. ಸುಮಾರು 15 ವರ್ಷದ ಬಾಲಕಿಯನ್ನ ಹೂತಿಟ್ಟಿದ್ದೇನೆ, ನೋಡಿದ್ದೇವೆ ಎಂದಿರುವಂಥ ಜಯಂತ್. ಇದೀಗ ಪದ್ಮಲತಾ ಸಾವಿನ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಗೆ ಒತ್ತಡವನ್ನು ಕೇಳಿಬರ್ತಾ ಇದೆ. ಧರ್ಮಸ್ಥಳ ಬಳಿ ಬೋಳಿಯಾರದ ಗ್ರಾಮದ ಪದ್ಮಲತಾ ಅವರು ಕಮ್ಯುನಿಸ್ಟ್ ಪಕ್ಷದ ಮುಖಂಡರೊಬ್ಬರ ಮಗಳು ಪದ್ಮಲತಾ ಇವರು 1986 ಡಿಸೆಂಬರ್ 22ರಂದು ನಿಗೂಢವಾಗಿ ನಾಪತ್ತೆ ಆಗ್ತಾರೆ. 56 ದಿನಗಳ ಬಳಿಕ ನೋಡಿ, ಕೈಕಾಲು ಕಟ್ಟಿದ್ದಂಥ ಸ್ಥಿತಿಯಲ್ಲಿ ಒಂದಿಷ್ಟು ಅಸ್ಥಿಪಂಜರ ಪತ್ತೆ ಆಗುತ್ತೆ. ಪತ್ತೆ ಆಗದ ಕಾರಣ ಒಂದಿಷ್ಟು ಏನೋ ಏನಾಗಿದೆ, ಏನು ಕತೆ ಅನ್ನುವಂಥದ್ದು ಕೂಡ CID ಒಂದಿಷ್ಟು ತನಿಖೆಯನ್ನು ಮಾಡುತ್ತೆ. ಸರಿಯಾದಂಥ ಒಂದಿಷ್ಟು ಮಾಹಿತಿ ಸಿಗಲಿಲ್ಲ ಅನ್ನುವಂಥ ಕಾರಣದಿಂದಾಗಿ CID ಕೂಡ ಒಂದಿಷ್ಟು ಈ ಕೇಸನ್ನು ಸಂಪೂರ್ಣವಾಗಿ ಕೈ ಚೆಲ್ಲಿ ಬಿಡುತ್ತೆ. ಸೊ ಅದಾದ ನಂತರ ರಹಸ್ಯವನ್ನ ಬೆನ್ನತ್ತಿದ್ದ ಯಾವ ರೀತಿಯಾದಂಥದ್ದು, ಏನು ಕತೆ? ಯಾಕಂದ್ರೆ ಧರ್ಮಸ್ಥಳದಲ್ಲಿ ಶವ ಹುತ್ತಿಟ್ಟಿರುವಂಥ ರಹಸ್ಯ ಭೇದಿಸಲು ಈಗಾಗಲೇ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಏನಿದೆ ಒಂದಿಷ್ಟು ಎಂಟ್ರಿಯನ್ನ ಕೊಟ್ಟಿದೆ. ಯಾವ ರೀತಿಯಾದಂಥ ತನಿಖೆ ನಡೀತಾ ಇದೆ, ಏನು ಕತೆ, ದೂರುದಾರನ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ದೂರುದಾರನಿಗೆ ಒಂದಿಷ್ಟು ಭಯ ಏನಾದರೂ ಆಗಿದೆಯಾ, ಯಾರಾದರೂ ಥ್ರೆಟ್ ಕಾಲ್ ಬರ್ತಾ ಇದೆಯಾ, ಯಾರಾದರೂ ಹೆದರಿಸ್ತಾ ಇದ್ದಾರಾ, ಬೆದರಿಸ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಏನಿದೆ ಅದು ಕೂಡ ಬಂತು. ನಿನ್ನೆ ಒಂದಿಷ್ಟು SIT ಅಧಿಕಾರಿಗಳ ಜೊತೆಯೂ ಕೂಡ ಒಂದಿಷ್ಟು ಚರ್ಚೆಯನ್ನು ಮಾಡಿದ್ರು. ಬೆಳ್ತಂಗಡಿ SIT ಕಚೇರಿಯಲ್ಲಿ ಅಧಿಕಾರಿಗಳೊಂದಿಗೆ ಒಂದಿಷ್ಟು ಚರ್ಚಿಸಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೂಡ ಪಡೆದ್ರು. ನೋಡಿ, ಆ ದೂರುದಾರನ ಗುರುತಿಸಿದಂಥ ಪಾಯಿಂಟ್ 16ರನ್ನ ಪರಿಶೀಲಿಸಿದಂಥ ಅಧಿಕಾರಿಗಳು ಪಾಯಿಂಟ್ 16ರಲ್ಲಿ ಉದ್ದೇಶಪೂರ್ವಕವಾಗಿ ಮಣ್ಣು ಸುರಿದಿರುವಂಥ ಆರೋಪದ ಬಗ್ಗೆಯೂ ಕೂಡ ಒಂದಿಷ್ಟು ಪರಿಶೀಲನೆ ಮಾಡಿದ್ರು. ನೋಡಿ, ಒಂದ್ ಕಡೆ 13ನೇ ಪಾಯಿಂಟ್ನ ಮೇಲೂ ಕೂಡ ಒಂದಿಷ್ಟು ಮಣ್ಣು ಜಾಸ್ತಿ ಇದೆ. ರಸ್ತೆ ಪಕ್ಕದ ಇರೋದ್ರಿಂದಾಗಿ ರಸ್ತೆ ಅಗಲೀಕರಣ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಮಣ್ಣನ್ನು ಹಾಕಿದ್ದಾರೆ. ಸೊ ಹಾಗಾಗಿ ಅಗಿಬೇಕಾ ಬೇಡವಾ ಏನ್ ಕತೆ ಅನ್ನುವಂಥ ಲೆಕ್ಕಾಚಾರ ನಡೀತಾ ಇತ್ತು. ಸೊ ಈಗ 13 ಆದ ನಂತರ 16ನೇ ಪಾಯಿಂಟ್ನಲ್ಲೂ ಕೂಡ ಉದ್ದೇಶಪೂರ್ವಕವಾಗಿ ಮಣ್ಣನ್ನು ಸುರಿದಿರುವಂಥ ಆರೋಪ ಒಂದು ಕೇಳಿ ಬರ್ತಾ ಇದೆ. ಸೊ ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಪರಿಶೀಲನೆ ಮಾಡಿದ್ರು. ನೋಡಿ, ಧರ್ಮಸ್ಥಳ ಪೊಲೀಸರ ಬಳಿಯೂ ಕೂಡ ಒಂದಿಷ್ಟು ಮಾಹಿತಿ ಕೇಳಿದಂಥ ಮಾನವ ಹಕ್ಕುಗಳ ಆಯೋಗ ಧರ್ಮಸ್ಥಳದ ವಿವಿಧ ಭಾಗಗಳಿಗೆ ತೆರಳಿ ಪರಿಶೀಲನೆ ಕೂಡ ಮಾಡಿದ್ದಾರೆ. ನೋಡಿ, ಮಾನವ ಹಕ್ಕುಗಳ ಆಯೋಗ ಒಂದಿಷ್ಟು ನಿನ್ನೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿಯೂ ಕೂಡ ಅಧಿಕಾರಿಗಳ ಜೊತೆ ಚರ್ಚೆ ಮಾಡುವಂಥದ್ದು ಅದು ಕೂಡ ಮಾಡಿದ್ರು. ಇನ್ನು ಧರ್ಮಸ್ಥಳ ಕೇಸ್ಗೆ ಮಾನವ ಹಕ್ಕು ಆಯೋಗ ಒಂದಿಷ್ಟು ಎಂಟ್ರಿಯನ್ನ ಕೊಟ್ಟಿತ್ತಲ್ಲ, ಏನೆಲ್ಲ ಬೆಳವಣಿಗೆ ಆಯಿತು, ಯಾವ್ಯಾವ ವಿಚಾರಗಳ ಬಗ್ಗೆ ಒಂದಿಷ್ಟು ಪ್ರಸ್ತಾಪವನ್ನ ಮಾಡಿದ್ರು. SIT ಕಚೇರಿಗೆ ಭೇಟಿ ಕೊಟ್ಟಿದ್ಯಾಕೆ ಆಯೋಗ? ಹಾಗಾದ್ರೆ ಮಾನವ ಹಕ್ಕು ಆಯೋಗ ಈ ಕೇಸ್ನಲ್ಲಿ ಮಾಡೋದೇನು? ಧರ್ಮಸ್ಥಳ ಕೇಸ್ನಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆಯಾ? ಹಾಗಾದ್ರೆ ಏನಾದ್ರೂ ಉಲ್ಲಂಘನೆ ಮಾಡಲಾಗಿದೆಯಾ? ಧರ್ಮಸ್ಥಳ ಪರ ರಾಜ್ಯದ ಹಲವೆಡೆ ಭಾರಿ ಹೋರಾಟವನ್ನು ಆಗ್ತಾ ಇದೆ. ನೋಡಿ, ಸೋಮವಾರದಿಂದ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೋರಾಟ ಆಗ್ತಾ ಇದೆ. ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನುವಂಥ ಕಾರಣದಿಂದಾಗಿ ಒಂದಿಷ್ಟು ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆಯಾ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿರೋದ್ರಿಂದಾಗಿ ಒಂದಿಷ್ಟು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಒಂದಿಷ್ಟು ಎಂಟ್ರಿಯನ್ನ ಕೊಟ್ಟು ಅಧಿಕಾರಿಗಳ ಜೊತೆ ಒಂದಿಷ್ಟು ಮಾಹಿತಿಯನ್ನ ಪಡೆಯುತ್ತೆ. ಸೊ ಹಾಗಾಗಿ ಇವೆಲ್ಲ ವಿಚಾರಗಳ ಬಗ್ಗೆ, ಯಾಕಂದ್ರೆ ಸುಖ ಸುಮ್ಮನೆ ಮಾನವ ಹಕ್ಕುಗಳ ಆಯೋಗ ಒಂದಿಷ್ಟು ಎಂಟ್ರಿ ಕೊಡಲ್ಲ. ಯಾರಿಗಾದ್ರೂ ತೊಂದರೆ ಆದಂಥ ಸಂದರ್ಭದಲ್ಲಿ, ಮಾನವನಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಬರಬೇಕು. ಇಲ್ಲಿ ನೋಡಿ, ಈ ದೂರುದಾರನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಏನಾದರೂ ದೂರುದಾರನಿಗೆ ಯಾರಾದರೂ ಒಂದಿಷ್ಟು ಹೆದರಿಸುವಂಥ ಕೆಲಸವನ್ನು ಏನಾದರೂ ಮಾಡ್ತಾ ಇದ್ದಾರಾ? SIT ಅಧಿಕಾರಿಗಳು ಅವನಿಗೆ ಸರಿಯಾದಂಥ ರಕ್ಷಣೆಯನ್ನು ಕೊಡಬೇಕು. ಯಾಕಂದ್ರೆ ಇವನು ಅನಾಮಿಕ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಾಗಬಾರ್ದು, ಇವನೇ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಾಗಬಾರ್ದು, ಅಷ್ಟು ಬಹಳ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾಡಿದೆ. ಹಾಗಾದ್ರೆ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಮಾಡೋದೇನು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಪ್ರಶ್ನೆ ಹುಟ್ಟುತ್ತಲ್ಲ. ಅವಾಗ SIT ತನಿಖೆಯ ಪಾರದರ್ಶಕತೆಯ ಮೇಲ್ವಿಚಾರಣೆಯನ್ನ, ತನಿಖೆ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಗಮನಿಸುತ್ತೆ. ಏನ್ ನಡೀತಾ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಪರಿಶೀಲನೆ ಆಗುತ್ತೆ. ಉಳಿದ ದೂರುದಾರರ ರಕ್ಷಣೆಗೆ ಕ್ರಮವನ್ನ ಕೂಡ ಸೂಚನೆ ಕೊಟ್ಟಿದೆ ಅಂತೆ ಮಾನವ ಹಕ್ಕುಗಳು. ಕೇವಲ ಈ ಅನಾಮಿಕನ ಜೊತೆಗೆ ಇನ್ನು ಅವನ ಆಪ್ತರು ಯಾರ್ಯಾರು ಕೆಲಸ ಮಾಡಿದ್ರಲ್ಲ ಆ ಸಂದರ್ಭದಲ್ಲಿ, ಯಾಕಂದ್ರೆ ಆ ಸಂದರ್ಭದಲ್ಲಿ ಕೆಲಸ ಮಾಡಿದವರು ತಮಿಳುನಾಡದವರಾಗಿರ್ಬೋದು, ಅದೇ ಗ್ರಾಮದವರಾಗಿರ್ಬೋದು, ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ರಕ್ಷಣೆಯನ್ನ ಕೊಡುವಂಥ ಕೆಲಸವನ್ನ ಆಗಬೇಕು ಅಂತ ಮಾನವ ಹಕ್ಕುಗಳ ಆಯೋಗ ಒಂದಿಷ್ಟು ಸೂಚನೆ ಕೊಟ್ಟಿದೆ ಅಂತೆ. ನೋಡಿ, ಮಾನವ ಹಕ್ಕುಗಳ ಉಲ್ಲಂಘನೆ ಆರೋಪ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗದಂತೆ ಕ್ರಮವನ್ನ ಕೈಗೊಳ್ಳಿ ಅಂತ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದಂತೆ. ನೋಡಿ, ಈಗ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಏನಿದೆ ಸಂಪೂರ್ಣವಾಗಿ ಯಾವ ರೀತಿಯಾದಂಥ ಒಂದಿಷ್ಟು ಆಪರೇಷನ್ ಮಾಡಬಹುದು, ಏನು ಕತೆ, ನೈಟ್ ಆಪರೇಷನ್ ಏನ್ರಿ ಯಾವ ರೀತಿ ಆಗಿರ್ಬೋದು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಚರ್ಚೆ ಕೂಡ ನಡೀತಾ ಇದೆ. ನೋಡಿ, ರಾತ್ರಿ ಕಾರ್ಯಾಚರಣೆಗಿಳಿದಿರುವಂತಹ ಮಾನವ ಹಕ್ಕುಗಳ ಆಯೋಗ ಇಲ್ಲಿ ಧರ್ಮಸ್ಥಳದ ಗ್ರಾಮದ ಪಂಚಾಯಿತಿಯಲ್ಲಿ ಅಧಿಕಾರಿಗಳ ಜೊತೆ ಪರಿಶೀಲನೆ, ವಿವಿಧ ಆಯಾಮಗಳಲ್ಲಿ ದಾಖಲೆ ಮತ್ತು ಮಾಹಿತಿಗಳನ್ನು ಸಂಗ್ರಹ ಮಾಡಿದ್ದಾರೆ. ಕೇವಲ ಬಂದು ಮಾತುಕತೆ ಮಾಡಿ ನಡೆಸಿಲ್ಲ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಅಧಿಕಾರಿಗಳಿಗಾಗಿರ್ಬೋದು, ಯಾರ್ಯಾರು ಏನೇನು ಕತೆ, ಯಾವ ರೀತಿ ಆಗಿದೆ, ಏನು ಎಲ್ಲವೂ ಕೂಡ ಮಾಹಿತಿಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಪೊಲೀಸ್ ಠಾಣೆ, SIT ದೇವಸ್ಥಾನದಿಂದ ಮಾಹಿತಿಯನ್ನು ಕೇಳಿದಂತಹ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಮಾಹಿತಿಯನ್ನ ಕೇಳಿದಂತೆ ಧರ್ಮಸ್ಥಳ ಪಂಚಾಯಿತಿನಿಂದ ಕೂಡ ದಾಖಲೆಯನ್ನ ಕೇಳಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಪಂಚಾಯಿತಿಯಿಂದ ಯಾಕಂದ್ರೆ ಈ ಅನಾಮಿಕ ಹೇಳಿದ ವರ್ಷದಿಂದ 2014ರ ವರ್ಷದವರೆಗೆ ಏನೇನ್ ಆಗಿದೆ, ಎಷ್ಟು UDR ಆಗಿದೆ, ಎಷ್ಟು ಕೇಸ್ಗಳು ದಾಖಲಾಗಿದೆ, ಎಷ್ಟು ಶವಗಳನ್ನು ಅಲ್ಲಿ ಹೂತಿದ್ದಾರೆ, ಎಷ್ಟು ಶವಗಳನ್ನ ಅಗಿದಿದ್ದಾರೆ, ಏನೇನಾಗಿತ್ತು, ಎಷ್ಟು ಕೊಲೆ ಆಗಿತ್ತು, ಎಷ್ಟು ಮರ್ಡರ್ ಆಗಿತ್ತು, ಎಷ್ಟು ರೇಪ್ ಆಗಿತ್ತು, ಯಾವ ರೀತಿಯಾದಂಥ ಸಾವುಗಳಾಗಿತ್ತು, ಅಸಹಜ ಸಾವ, ಸಹಜ ಸಾವ, ಏನೆಲ್ಲ ಆಗಿತ್ತು ಅನ್ನೋದನ್ನ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಪಂಚಾಯಿತಿಗೆ ದಾಖಲೆಗಳನ್ನ ಕೇಳಿದೆ. ಇನ್ನು ಮೇಲೆ ಇದೆ ನೋಡ್ರಿ ಮಾರಿ ಹಬ್ಬ ಯಾವ ರೀತಿಯಾಗಿರ್ಬೋದು. ಯಾಕಂದ್ರೆ ಈಗಾಗಲೇ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಒಂದ್ ಕಡೆ ಎಂಟ್ರಿಯನ್ನ ಕೊಟ್ಟಿರುವಂಥದ್ದು, GPR ಈಗಾಗಲೇ ಧರ್ಮಸ್ಥಳಕ್ಕೆ ಒಂದಿಷ್ಟು ಎಂಟ್ರಿಯನ್ನ ಕೊಟ್ಟಿರ್ಬೋದು. 13ನೇ ಪಾಯಿಂಟ್ನತ್ತ ಎಲ್ಲರ ಚಿತ್ತ ಇರೋದ್ರಿಂದಾಗಿ ಎಲ್ಲರ ಗಮನ ಇವತ್ತು ಧರ್ಮಸ್ಥಳದಲ್ಲಿ ಪ್ರಮುಖವಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದು, ಯಾವ ರೀತಿಯಾಗಿ ಆ ಪಾಯಿಂಟನ್ನು ಅಗಿಬಹುದು ಅನ್ನುವಂಥ ಲೆಕ್ಕಾಚಾರ. ಯಾಕಂದ್ರೆ ಅಲ್ಲಿ ಇದೆ ಅಂತಂದಾಗ ಮಾತ್ರ ಅಗಿತಾರೆ, ಸುಖ ಸುಮ್ಮನೆ ಅಗಿಯಕ್ಕೆ ಹೋಗಲ್ಲ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಅದಕ್ಕೋಸ್ಕರನೇ ಕಾಯ್ತಾ ಇದ್ದಿದ್ದು ಇದಕ್ಕೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದು ರೀ ಇವತ್ತು, ಏನೆಲ್ಲ ಚರ್ಚೆ ಆಗಬಹುದು. ಯಾಕಂದ್ರೆ GPR entry ಕೊಟ್ಟಿದೆ ರೀ, GPR entry ಕೊಟ್ಟಿದೆ. ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡ್ತಿದ್ದಾಗೆ ಒಂದಿಷ್ಟು ಅಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಆಗಿರ್ಬೋದು, FSL ಅಧಿಕಾರಿಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, ದೂರುದಾರನ ಸಮ್ಮುಖದಲ್ಲಿ ಇವತ್ತು 13ನೇ ಪಾಯಿಂಟ್ ಶೋಧ ಆಗುತ್ತೆ. ಹಾಗಾದ್ರೆ ಯಾವೆಲ್ಲ ಬೆಳವಣಿಗೆ ಸಿಗಬಹುದು? 8 ಅಸ್ಥಿ ಪಂಜರಕ್ಕಿಂತ ಹೆಚ್ಚಿಗೆ ಸಿಗಬಹುದಾ ಅಥವಾ ಕಮ್ಮಿ ಸಿಗಬಹುದಾ? ಏನೆಲ್ಲ ಬೆಳವಣಿಗೆ ಆಗಬಹುದು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಯಾಕಂದ್ರೆ 11 ಗಂಟೆಗೆ, 10 ಗಂಟೆಗೆ ಇಲ್ಲ ಅಂತಂದ್ರೆ 11 ಗಂಟೆಗೆ ದೂರುದಾರ ಒಂದಿಷ್ಟು SIT ಕಚೇರಿಗೆ ಬರ್ತಾನೆ. ಯಾವೆಲ್ಲ ಬೆಳವಣಿಗೆ ಆಗಬಹುದು, ಏನೆಲ್ಲ ಅನ್ನೋದನ್ನ ಕಂಪ್ಲೀಟ್ ಕವರೇಜ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Rebel TV.